ಸೊ ಇಲ್ಲಿ ಕಾಣಿಸ್ತಿದೆಯಾ? ಇಲ್ಲಿ ನೋಡಿ, ಟೈಯರು ಆಲ್ರೆಡಿ ಲೈನ್ ಕಾಣಿಸ್ತಾ ಐತೆ ಟೈಯರಲ್ಲಿ. ಅಲ್ಲಿ ಅಲಾಯ್ಸು ಸ್ವಲ್ಪ ಸ್ಕ್ರ್ಯಾಚ್ ಆಗಿಬಿಡ್ತು. That is hurting me, ಚುಚ್ಚುತ್ತೈತೆ ಎದೆಯಲ್ಲಿ ಹಂಗೆ. ಎಲ್ಲಿ ಹೊಸ ಹೊಸ ಆಕ್ಸೆಸರೀಸು ನೋಡಿ, ಹೊಸ ಚೈನ್ ಸ್ಪ್ರಾಕೆಟ್ ಬಂದೈತೆ, ಹೊಸ ಬ್ರೇಕ್ ಪ್ಯಾಡ್ ಬಂದೈತೆ. ಹೆಂಗೈತೆ ನೋಡಿ ಒಂದ್ಸಲ, ಲುಕ್ಸ್ ಮಾತ್ರ ಸಕ್ಕತ್ತಾಗಿ ಕಾಣಿಸ್ತೈತೆ. Hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ನಮ್ಮ ಚಾರ್ಲಿ ಕಾಣಿಸ್ತಾ ಇದೆಯಾ? ಫುಲ್ ಶೈನಿಂಗ್ ಶೈನಿಂಗ್ ಚಾರ್ಲಿ ಇಲ್ಲ, ಯಾಕೆ ಅಂದರೆ ಚಾರ್ಲಿನ ವಾಶ್ ಮಾಡಿಲ್ಲ ಇನ್ನು. ಸೊ ಇವಾಗ ನೋಡ್ತಾ ಇರ್ಬೋದು ನೀವು ಚಾರ್ಲಿ. ಆ್ಯಕ್ಚುಲಿ ಇದನ್ನು ನಾನು ಲಾಗ್ ಮಾಡಲಿಲ್ಲ, ಬಟ್ ವೀಡಿಯೋ ಮಾಡ್ಕೊಂಡಿದ್ದೆ. ಬಟ್ ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ, ಅಲ್ಲಿ ಫುಲ್ ನಾಯ್ಸ್ ಬಂದಿತ್ತು. ಸೊ ಎಲ್ಲಿ ಹಾಕ್ಸಿದ್ದೀನಿ ಅಂತ ಇಲ್ಲಿ ಆಲ್ರೆಡಿ ನೇಮ್ ಕಾಣಿಸ್ತೈತೆ, ಮಾಡ್ರನ್ ಟೆಕ್ಕು. ಇದೆಲ್ಲ ಪೇಯ್ಡ್ ಇಂಥದ್ದಪ್ಪ, ಸ್ಪಾನ್ಸರ್ಶಿಪ್ ಅಂತೂ ಅಲ್ಲ ಬಾಯ್ಸ್. ನೋಡ್ತಾ ಇರ್ಬೋದು ನೀವು. ಅದಾದಮೇಲೆ ಚಾರ್ಲಿಗೆ ಇಲ್ಲಿ ನೋಡಿ, ಹೊಸ ಚೈನ್ ಸ್ಪ್ರಾಕೆಟ್ ಬಂದೈತೆ, ಹೊಸ ಬ್ರೇಕ್ ಪ್ಯಾಡ್ ಬಂದೈತೆ. ಇವಾಗ ಮೊನ್ನೆ ಫ್ರೈಡೇ ಅಂತೀನಿ ನೋಡಿ, ಮೋಸ್ಟ್ಲಿ it Wednesday, Wednesday ಹಾಕ್ಸಿರೋದು. So ಇವತ್ತು ಬಂದ್ಬಿಟ್ಟು ಸಂಡೇ. 1 2 3 3 ಖರ್ಚಾಯಿತು. ಅದಾದಮೇಲೆ ಇಲ್ಲೊಂದಿದೆ ನೋಡಿ, ಇದ್ರ ಬಗ್ಗೆ ಹೋಯ್ತಾ ಹೇಳ್ತೀನಿ. ಸರ್ವಿಸ್ ಏನಿಲ್ಲ ಆ್ಯಕ್ಚುಲಿ, ಸರ್ವಿಸ್ ರೀಸೆಂಟಾಗೆ ಮಾಡಿಸಿದ್ದೆ. ಸೊ ಅದರಿಂದ ಸರ್ವಿಸ್ ಬಂದಿಲ್ಲ. ಆಮೇಲೆ ಈ gloves ಬಗ್ಗೆ ರೈಡ್ ಮಾಡ್ತಾ ಹೇಳ್ತೀನಿ. ಮೇಯ್ನು ನಿಮಗೆ ಹೇಳಬೇಕಿರೋದು ನಾನು ಇವಾಗ ಹೋಗ್ತಿರೋ ಕೆಲಸದ ಬಗ್ಗೆ ಅಲ್ವಾ. ಸೊ ಇವಾಗ ಏನು ಕೆಲಸದ ಬಗ್ಗೆ ಹೋಗ್ತಾಯಿದ್ದೀನಪ್ಪ ಅಂದರೆ, ಒಂದೇ ನಿಮಿಷ ಬಾಯ್ಸ್, ಇವೆಲ್ಲ ಫಿಗರ್ ಔಟ್ ಮಾಡೋದು ಸ್ವಲ್ಪ ಕಷ್ಟ ಐತೆ. ಯಾಕೆ ಅಂದರೆ ಇನ್ನು ಹೊಸ gloves ಅಲ್ವಾ, ಸ್ವಲ್ಪ ಗೊತ್ತಾಗಲ್ಲ. ಇಲ್ಲಿ ನಿಮಗೆ ತೋರ್ಸೋದಕ್ಕೆ. ಸೊ ಇಲ್ಲಿ ಕಾಣಿಸ್ತಿದೆಯಾ? ಇಲ್ಲಿ ನೋಡಿ, ಟೈಯರು ಆಲ್ರೆಡಿ ಲೈನ್ ಕಾಣಿಸ್ತಾ ಐತೆ ಟೈಯರಲ್ಲಿ. ಸೊ ಅದಕ್ಕೋಸ್ಕರ ಇವಾಗ ಟೈಯರ್ ಚೇಂಜ್ ಮಾಡ್ಸೋಣ ಅಂತ ಹೋಗ್ತಾಯಿದ್ದೀನಿ. ಯಾರ್ಯಾರು ಈ ಥರ ಬೈಕ್ಸ್ನ ಮೇಂಟೈನ್ ಮಾಡಬೇಕಂತ ನೋಡ್ತಾ ಇರ್ತೀರೋ, ಸೊ ತಗೊಂಡಿರೋರಿಗೆ ಆಲ್ರೆಡಿ ಗೊತ್ತಿರ್ತದೆ ಒಂದು ಮೇಂಟೆನೆನ್ಸ್ ಎಲ್ಲ ಏನು ಖರ್ಚು ಬರುತ್ತೆ ಅಂದಾಜು ಒಂದು ವರ್ಷಕ್ಕೆ ಅದು ಇದು ಅಂತ. ಸೊ ಯಾರಾದರೂ ಇನ್ನೂ ಇವಾಗ ಎಂಟ್ರಿ ಆಗ್ತಾಯಿದ್ರೆ, ಓ ಈ gloves ಹಾಕ್ಕೊಂಡ್ರೆ ದೊಡ್ಡ ಯುದ್ಧಕ್ಕೆ ಹೋಗೋ ಥರ ಅನಿಸುತ್ತೆ. ಎಡ್ಜಿಗೆ ನಿಲ್ಲಿಸ್ಬಿಟ್ಟಿದ್ದೀನಿ ಬಸ್, ಫುಲ್ಲು ಜಾಗ ಇಲ್ಲ ಕಾಲಿಡೋಕ್ಕೆ. ಚಾರ್ಲಿ ಕೋಲ್ಡ್ ಸ್ಟಾರ್ಟ್ ಎಲ್ಲ ಆಗಿತ್ತು ಬೆಳಗ್ಗೆನೆ. ಸೊ ಬನ್ನಿ ಹೋಗ್ತಾ ಹೇಳ್ತೀನಿ. ಸೊ ಇವಾಗ ನಮ್ಮ ಮನೆ ಹತ್ರನೇ ಒಂದು ಟೈಯರ್ ಶಾಪ್ ನೋಡಿದ್ದೀನಿ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಮಿರರ್ ಏನು ಹಿಂಗೆ ತಡೀತೈತಿ, ಮುಂದೆ ಹೋಗಪ್ಪ. ಹಾಂ, ನಾವು ಗೊತ್ತಲ್ಲ, ಅಪೋಲೋ ಆಲ್ಫಾ H1 ಹಾಕ್ಸೋಣ ಅಂತ ಹೋಗ್ತಾ ಇದ್ದೀನಿ ಬಸ್. ಆಲ್ರೆಡಿ ನಾನು ಟೈರ್ ಹಾಕ್ಸಿದ್ಮೇಲೆ 21,000 ಓಡಿಸಿದ್ದೀನಿ ಈ ಟೈರಲ್ಲೇ. ಸೊ ಸಖತ್ ಬಾಳಿಕೆ ಬಂದೈತೆ ನನಗೆ ಮಾತ್ರ, ನಾನು ಓಡಿಸೋ ಸ್ಟೈಲಿಗೆ. ಇವಾಗ ಹೋಗ್ಬಿಟ್ಟು ಟೈರ್ ಹಾಕ್ಸ್ಕೊಂಬರೋಣ. ಅದಾದಮೇಲೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ ಅಂದರೆ ಏನಕ್ಕೆ ಅಂತ ನಿಮಗೆ ಗೊತ್ತಿರ್ತದೆ. ದಸರಾ ಹಾಲಿಡೇ ಬಂತಲ್ಲ ಬಾಯ್ಸ್, ಒಂದು ಲಾಂಗ್ ರೈಡ್ ಮಾಡೋಣ ಅಂತ. ನಮ್ಮ ಡ್ರೀಮ್ ರೈಡ್ ಏನಲ್ಲ, ಆ್ಯಕ್ಚುಲಿ ನಾವು ಡ್ರೀಮ್ ರೈಡ್ ಅಂತ ಯಾವುದು ಇಟ್ಕೊಂಡೇ ಇಲ್ಲ. ಸೊ ಎಲ್ಲ ಪಾಸಿಬಲ್ ರೈಡ್ಸೇ. ಸೊ ಅದಕ್ಕೆ ಅದು ನಮಗೆ ಡ್ರೀಮ್ ಅನ್ಸಲ್ಲ. ಓ, ಅಲ್ಲಿ ರೋಡ್ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ಈ ಕಡೆ ಹೋಗೋಣ. ಹಾಂ, ಈ gloves ಬಗ್ಗೆ ಹೇಳ್ತೀನಿ ಅಂದೆ ಅಲ್ವಾ. ಸೊ ಇದು ಬಂದ್ಬಿಟ್ಟು solace ಸಾಬ್ರೆ ಅಂತ. ನಾ ಆ್ಯಕ್ಚುಲಿ ಇವಾಗ ಸಿಗಲ್ಲ ಅನಿಸುತ್ತೆ ಮೋಸ್ಟ್ಲಿ, ಇಲ್ಲ ಸೋಲೆಸಲ್ಲಿ ಇದೆ, solace ವೆಬ್ಸೈಟಲ್ಲಿ ಮಾತ್ರ ಇದೆ. solace ಬಂದ್ಬಿಟ್ಟು ಇಂಡಿಯನ್ ಬ್ರ್ಯಾಂಡು ಅಂತ ಕೇಳ್ಪಟ್ಟಿದ್ದೀನಿ. ನನ್ನ ಜಾಕೆಟು ಅದೇ ಇರೋದು. ಈ ನಮಗೂ solace ಗೇರ್ಸ್ಗೂ ಬಿಡೋದು ಅನುಭವ ಎಂಥದಪ್ಪ, ಅವಿನಾಭಾವ ಸಂಬಂಧ ಇದೆ ಅನಿಸುತ್ತೆ. ಅದಕ್ಕೆ ನಾವು ಯಾವಾಗ ಹೋದ್ರೂ ಬೇರೆ ತಗೋಣ ಅಂತ ಹೋದ್ರೂ ನಮಗೆ ಇದೇ ಸಿಗುತ್ತೆ. ನಾನು ಈ ಸಲ ಹೋಗಿದ್ದು ಆ್ಯಕ್ಚುಲಿ ಟಾರ್ಮ್ಯಾಕ್ gloves ತಗೋಣ ಅಂತ. ಟಾರ್ಮ್ಯಾಕ್ ಒಂದು 3K ಬಜೆಟಲ್ಲಿತ್ತು. ಸೊ ಅಷ್ಟು ನನ್ನ ಬಜೆಟಲ್ಲಿತ್ತು, ನಾನು ಅದ್ರಲ್ಲಿ ತಗೋಣ ಅಂತ ಹೋಗಿದ್ದೆ. ಬಟ್ ಅಲ್ಲೋದ್ಮೇಲೆ ಟಾರ್ಮ್ಯಾಕು ನಾನು ಕೇಳಿದಿರಲಿಲ್ಲ, ಅವ್ರು ತೋರಿಸಿದ್ದು ಚೆನ್ನಾಗಿರಲಿಲ್ಲ. ಸೊ I think change ಮಾಡೋಣ ಅಂದ್ಕೊಂಡಾಗ ಆಪ್ಷನ್ ಹುಡುಕ್ತಾ ಹೋದಾಗ DSG ಇತ್ತು, ಅದಾದಮೇಲೆ ವೈಟೇರ ಇತ್ತು. ವೈಟೇರ ಸ್ವಲ್ಪ ಕಾಸ್ಟ್ಲಿ ಐತೆ, ಆದರೆ ಅದು 7 ಅರೌಂಡ್ ಏನೋ ಬರುತ್ತೆ. ಅಣ್ಣ ಜಾಗ ಬಿಡ್ರಣ ಒಂಚೂರು. ಆಮೇಲೆ ಇದು ಒನ್ ವೇ ಅಲ್ರಪ್ಪ, ಇದು ಸರ್ವಿಸ್ ರೋಡು, ಬೈ ಬಿಡಬೇಡಿ. ಒನ್ ವೇ ಅಂತ ಎಲ್ಲೂ ಬೋರ್ಡ್ ಹಾಕಿಲ್ಲ boys. So this is service road, but ಆ ಕಡೆಯಿಂದ ಬರೋರೆಲ್ಲ ಅವ್ರದ್ದೇ ರೋಡ್ ಅಂತ ಅಂದ್ಕೊಂಡಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಹಾಂ, ಆ ರೀಸನ್ಗೋಸ್ಕರ ನಾವು ಈ ಗ್ಲೌಸ್ಗೆ ಹೋಗಿದ್ದು, solace ಸಾಬ್ರೆ. ಈ gloves ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನು ನಾನು ಯೂಸ್ ಮಾಡಿದ ಮೇಲೆ ಹೇಳ್ತೀನಿ. ಇವಾಗ ಬ್ರೇಕಿನ್ ಆಗಲಿ ಅಂತ ಹೇಳ್ಬಿಟ್ಟು ಇಷ್ಟು ಶಾರ್ಟ್ ರೈಡಿಗೆ ಹಾಕ್ಕೊಂಬಂದಿದ್ದು ಅಷ್ಟೇ. ನೋಡಿ, ಚಪ್ಪಲಿ ಹಾಕ್ಕೊಂಡು ಲೆದರ್ gloves ಹಾಕ್ಕೊಂಬತ್ತಾ ಇದ್ದೀನಿ, ಯಾವ ಥರ ಪ್ರೊಟೆಕ್ಷನ್ ಅಂತೀರಲ್ವಾ. ಸೊ ಆ ರೀಸನ್ಗೋಸ್ಕರ ಇದ್ರ ಪ್ರೈಸ್ ಬಂದ್ಬಿಟ್ಟು 4500 ರುಪೀಸ್ ಆಯಿತು ನನಗೆ. MRP 4700 800 ಇದೆ. ನನ್ನ ಪ್ರಕಾರ ವರ್ತ್ ಅನಿಸುತ್ತೆ ಇರೋ ಬಜೆಟಲ್ಲಿ. ನೋಡಿ, ಪಿಂಕ್ ಫಿಂಗರ್ ಪ್ರೊಟೆಕ್ಷನ್ನು, ಈ ನಕಲ್ ಗಾರ್ಡ್ಸು, ಅದಾದಮೇಲೆ ಇಲ್ಲಿ ಇದು ಎಂಥದಪ್ಪ EPF ಸ್ಲೈಡರು ಏನೋ ಅಂತಾರೆ ಇಲ್ಲಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಹಾರ್ಡ್ ಮೆಟೀರಿಯಲ್ ಕೊಟ್ಟಿದ್ದಾರೆ. ಆಮೇಲೆ ಫುಲ್ ಲೆದರ್ gloves, ಇದು ಜಾಕೆಟ್ ಒಳಗೆಲ್ಲ ಹೋಗ್ಬಿಟ್ಟು ಫುಲ್ಲು ಇದಾಗೋದಕ್ಕೆ ಏನಾಗೋದಕ್ಕೆ ಎಕ್ಸ್ಪೆಂಡಬಲ್ ಮೆಟೀರಿಯಲ್ ಕೂಡ ಕೊಟ್ಟಿದ್ದಾರೆ. ಅದರಿಂದ ಚೆನ್ನಾಗೈತೆ gloves. ಆದರೆ ನಾನೊಂದು 2 ಸಲ ಹಾಕಿದ್ದೀನಿ ಅಷ್ಟೇ, ಒಂದು 10 ಕಿಲೋಮೀಟ್ರ್ ಓಡಿಸಿರ್ಬೋದು ಅಷ್ಟೇ. ತಂದಿದ್ದ ದಿನ ಅಲ್ಲ, ತಂದಿದ್ದ ದಿನ ಒಂದು 20 ಆಗುತ್ತೆ ಅಲ್ಲಿಂದ ನಮ್ಮ ಮನೆಗೆ. ಅದೊಂದು ಮತ್ತು ಈ ಕಡೆ ಒಂದು 10 ಕಿಲೋಮೀಟ್ರು ನಮ್ಮ ಆಫೀಸಿಗೆ ಒಂದು ಸಲ ಹಾಕ್ಕೊಂಡು ಹೋಗಿದ್ದೀನಿ, ಬಿಟ್ಟರೆ ಇನ್ನು ಮತ್ತೆ ಹಾಕ್ಕೊಂಬರ್ತಿರೋದು. ಆ ರೀಸನ್ಗೋಸ್ಕರ ಅಷ್ಟು ಬ್ರೇಕಿನ್ ಆಗಿಲ್ಲ. ಇನ್ನು ಲೆದರ್ ಹೆಂಗೆ ಅಂದರೆ ನೀವು ಪ್ರತಿ ಸಲ ಯೂಸ್ ಮಾಡಿದಾಗ್ಲೂ ಮತ್ತೆ ತಗೊಂಡೋಗಿ ವಾಪಸ್ ಇಟ್ಟರೆ ಹಂಗೆ ಆಗ್ತಾ ಇರ್ತದೆ.
ಅದಕ್ಕೆ ಲಾಂಗ್ ರೈಡಲ್ಲೆಲ್ಲ ಸ್ವಲ್ಪ ಕಷ್ಟ ಆಯ್ತದೆ. ನನ್ನ ರೈಡಿಂಗ್ ಬೂಟ್ ವೀಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಯಾಕೆ ಅಂದರೆ ನಾನು ಫಸ್ಟ್ ಟೈಮ್ ರೈಡಿಂಗ್ ಬೂಟ್ ಹಾಕ್ಕೊಂಡು 1 ಅವರ್ ಟ್ರಿಪ್ ಹೋದಾಗಲೂ ನನಗೆ ಹಂಗೆ ಅನಿಸಿದ್ದು, ಥೂ ಇದು ಯಾವ್ದು ಗುರು, ಇದನ್ನು ಯಾಕಾರ ಹಾಕ್ಕೊಂಬಂದೆ ಗುರು ಅನ್ನೋ ಥರ. ಆ ಥರನೇ ಈ ಸಲನೂ ಅನಿಸುತ್ತೆ. ಹೋಪ್ ಫಾರ್ the best. ಚೆನ್ನಾಗಿ ಬ್ರೇಕ್ ಇನ್ ಆಗಿ ಈಸಿಯಾಗಿ ಆಗಲಿ ಅಂದ್ಕೊಳ್ಳೋಣ. ಹೆಂಗೈತೆ ನೋಡಿ ಒಂದು ಸಲ. ಲುಕ್ಸ್ ಮಾತ್ರ ಸಕ್ಕತ್ತಾಗಿ ಕಾಣಿಸ್ತೈತೆ ನನಗೆ. ನಾನು ಬೂಟ್ಸಿಗೆ ಮ್ಯಾಚ್ ಆಗೋ ಥರ ತಗೊಳ್ಳೋಣ ಅಂದ್ಕೊಂಡೆ, ಬಟ್ ಅದೇನೋ ಪರವಾಗಿಲ್ಲ ಬಿಡು, ಬ್ಲ್ಯಾಕೇ ಇದ್ದಿದ್ದೇ ಇದೊಂದು ಆಪ್ಷನ್ನು, ಆ ರೀಸನ್ಗೋಸ್ಕರ ಇದನ್ನೇ ತಗೊಂಬಂದೆ. ನಾವು ಪೈಸಾ ಕೂಡ ನೋಡ್ತೀವಿ ಬಾಯ್, ಸುಮ್ಮನೆ ಹೋಗ್ಬಿಟ್ಟು ಎಸ್ಥೆಟಿಕ್ಸಿಗೋಸ್ಕರ ಎಕ್ಸ್ಟ್ರಾ ಮನಿ ಸ್ಪೆಂಡ್ ಮಾಡಲ್ಲ. ಆ ರೀಸನ್ಗೋಸ್ಕರ ನಾನು ಇದನ್ನು ಸೆಲೆಕ್ಟ್ ಮಾಡ್ಕೊಂಬಂದಿದ್ದು. ಅದಾದಮೇಲೆ ಇನ್ನೇನು ಹೇಳಿದೆ, ಚೈನ್ ಸ್ಪ್ರಾಕೆಟ್ಟು, ಬ್ರೇಕ್ ಪ್ಯಾಡು ಎಲ್ಲ ಸೇರಿ ಅದೊಂದು 8,000 ಆಯಿತು. ಲಗೇಜ್ ಕ್ಯಾರಿಯರಿಗೆ ಒಂದು 3,000. ಸೊ ಎಲ್ಲ ಸೇರಿ ನೀವೇ ಲೆಕ್ಕ ಹಾಕೇಳಿ ಬಾಯ್ಸ್, ಒಂದು ರೈಡ್ ಹೋಗೋಕ್ಕೆ ಮುಂಚೆನೇ ಹತ್ರ ಹತ್ರ ಒಂದು 20,000 ಖರ್ಚು ಮಾಡಿದ್ದೀವಿ. ಇನ್ನೂ ಸ್ವಲ್ಪ ಪ್ರಿಪ್ರೇಷನ್ ಮಾಡಿದ್ದೀನಿ, ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ನಮ್ಮ ಟೈರ್ ಶಾಪು ಇದೇ ರೋಡಲ್ಲಿ ತೋರಿಸ್ತಾ ಇತ್ತು ಮ್ಯಾಪು. ಸೊ ಬನ್ನಿ ಹೋಗೋಣ, ಫಸ್ಟು ಟೈರ್ ಚೇಂಜ್ ಮಾಡಿಸ್ಬಿಡೋಣ. ನಾನು ಅಂದ್ಕೊಂಡಿದ್ದೆ ಇನ್ನೊಂದು 2,000 ಬರುತ್ತೆ ಟೈರು ಅಂತ. ಆ್ಯಕ್ಚುಲಿ ಸಿಟಿ ಒಳಗೆ ಓಡಿಸೋದಾದರೆ ಆರಾಮಾಗಿ ಓಡಿಸ್ಬೋದು, ಬಟ್ ಈ ಥರ ಲಾಂಗ್ ರೈಡ್ಸ್ ಎಲ್ಲ ಹೋಗ್ತೀವಿ ಅಂದರೆ don't risk it. ಒಂದು ಟೋ ಮಾಡಿಸ್ಬೇಕು ಅಂದ್ರೇ 2,000 3,000 ಕೇಳ್ತಾರೆ, ಅದ್ರ ಬದಲು 6,000ಕ್ಕೆ ಟೈರೇ ಬಂದ್ಬಿಡ್ತದೆ. ಸೊ ಆ ರೀಸನ್ಗೋಸ್ಕರ ಟೈರ್ ಹಾಕ್ಸ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾ ಇದ್ದೀನಿ ಬಸ್. ಇಲ್ಲಿ ಹೋಗ್ಬಿಟ್ಟು ಒಂದ್ಸಲ ಗೂಗಲ್ ಮ್ಯಾಪ್ ನೋಡ್ಬೇಕು ನಾನು, ಗೊತ್ತಾಗಲ್ಲ ಬೇರೆ ನನಗೆ ಲೊಕೇಶನ್. ಇಲ್ಲಿ ಗ್ಲೌಸ್ ಹಾಕ್ಯಂಗೆ ಗೂಗಲ್ ಮ್ಯಾಪ್ ವರ್ಕ್ ಆಯ್ತದೆ ಹೆಂಗೋ ಅದು ಗೊತ್ತಿಲ್ಲ ಅಣ್ಣ. ಇಲ್ಲೇ ನಿಲ್ಲಿಸ್ಬಿಡೋಣ. ಓ ತೆಗಿಯೋಕ್ಕಾಗಲ್ಲ ಬಾಯ್ಸ್, ಜನ ಎಲ್ಲ ಹೆಂಗೆ ನೋಡ್ತಾರೆ ಗೊತ್ತಾ? ಅದಕ್ಕೆ ಈ ಥರಕ್ಕೆಲ್ಲ ಗ್ಲೌಸ್ ಹಾಕ್ಕೊಂಬರ್ಬಾರ್ದು ಶಾರ್ಟ್ ರೈಡ್ಗೆಲ್ಲ. ಟಚ್ ಇದೆ. ಪೈಪ್ ಲೈನ್ ರೋಡ್ಗೆ ಹೋಗಿ ಅಲ್ಲಿ ರೈಟ್ ತಗೋಬೇಕು. Okay, understood. ಹಾಂ, ನನಗಿದನ್ನು ನೋಡಿದ್ರೆ ಏನು ಅನಿಸ್ತದ ಗೊತ್ತಾ, ಈ ಹಳೆ ಫಿಲಮಲ್ಲೆಲ್ಲ ಕೊಲೆ ಮಾಡೋಕೆ ಮುಂಚೆ ವಿಲನ್ಸು ಗ್ಲೌಸು ಎಲ್ಲ ಹಾಕ್ಯಂತಿದ್ರಲ್ಲ, ಆ ಥರ ಅನಿಸ್ತದೆ ನನಗೆ.
ಸೊ ಇದೆಲ್ಲ ಒಂದೇ ದಿನ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ನಾನು ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಆಫೀಸಲ್ಲಿ ಬೇರೆ ಫುಲ್ಲು ಹೆವಿ ಕೆಲಸ. ಆ ರೀಸನ್ಗೋಸ್ಕರ ಒಂದೊಂದೇ ಒಂದೊಂದೇ ಮಾಡ್ಕೊಂತ ಮಾಡ್ಕೊಂತ ಬಂದು ಒಂದಿನ ಚಾರ್ಲಿ ಸರ್ವಿಸಿಗೆ ಬಿಟ್ಟು, ಒಂದಿನ ಇಲ್ಲಲ್ಲ HP petrol bunk ಮುಂದೆ, ಒಂದಿನ ಎಂಥದಪ್ಪ ಲಗೇಜ್ ಕ್ಯಾರಿಯರ್ ಹಾಕ್ಸ್ಕೊಂಬಂದು, ಒಂದಿನ gloves ತರೋಕೆ ಹೋಗಿ, ಒಂದಿನ ಅದಾದಮೇಲೆ ಬ್ಯಾಗ್ ಕೂಡ ತಗೊಂಡ್ವಿ ಒಂದು. ಸೊ ಹೋದ ಸಲ ಕಟ್ಟಾಗಿತ್ತಲ್ಲ, ಅಂದರೆ ಲಗೇಜ್ ಕ್ಯಾರಿಯರ್ ಕಟ್ಟಾಗಿತ್ತಲ್ಲ, ಲಗೇಜ್ ಕ್ಯಾರಿಯರ್ ಚೇಂಜ್ ಮಾಡಿದ್ಮೇಲೆ ನಾವು ಒಂದು ಇದನ್ನು ಚೇಂಜ್ ಮಾಡಿಸ್ಬೇಕು ಅಂತ ನಮ್ಗನ್ಸ್ತು. ಏನು ಹೇಳಿ, ಬ್ಯಾಗ್ ಕೂಡ ಬೇರೆ ತಗೋಣ ಕ್ಯಾರಿ ಮಾಡೋದಕ್ಕೆ ಅಂತ. ಸೊ ಆ ರೀಸನ್ಗೋಸ್ಕರ ಒಂದು ಬ್ಯಾಗ್ ಕೂಡ ತಗೊಂಡ್ವಿ. ಅದನ್ನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಇನ್ನು ಪ್ಯಾಕಿಂಗ್ ನಡೀತಾ ಐತೆ. ನಾವು ಸ್ವಲ್ಪ ಕನ್ಫ್ಯೂಷನಲ್ಲಿ ಇದ್ದೀವಿ. ಯಾಕಪ್ಪ ಅಂದರೆ ಅಲ್ಲಿ ಹೆವಿ ಮಳೆ ಬರ್ತೈತಂತೆ ಬಾಯ್ಸ್. ಆ ರೀಸನ್ಗೆ ನಾವು ಅಲ್ಲೇ ಹೋಗ್ತೀವ ಬೇರೆ ಕಡೆ ಹೋಗ್ತೀವ ಅಂತ ನಮಗಿನ್ನೂ ಕನ್ಫರ್ಮ್ ಇಲ್ಲ. ಸೊ ಅದಕ್ಕೆ ಫಸ್ಟ್ ಅನೌನ್ಸ್ ಮಾಡಿಬಿಟ್ಟು ಆಮೇಲೆ ಅಲ್ಲಿ ಹೋಗಿಲ್ಲ ಅನ್ನೋದು ಯಾಕೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ನಿಧಾನ ಮಾಡ್ತಾ ಇದ್ದೀನಿ ಅಷ್ಟೇ. HP petrol bunk ಇಲ್ಲೇ ಐತೆ, ನಾವು ಇಲ್ಲಿ ರೈಟ್ ಹೋಗಬೇಕು. ಟೈಯರ್ ಶಾಪ್ ನಿಯರ್ ಬಂದೆ ಅಂತ ಅಂದ್ಕೊಂಡಿದ್ದೀನಿ ಬಾಯ್ಸ್. ಇಲ್ಲೇ ಇಲ್ಲ, ಬ್ರಿಡ್ಜ್ಸ್ಟೋನ್ ಮೋಸ್ಟ್ಲಿ ಇದೆ. ಅಣ್ಣ, ನಾನು ಈ ಕಡೆ ಹೋಗ್ಬೇಕಣ್ಣ. ಹಾಂ, ಬಾಲಾಜಿ ವೀಲ್ ಅಲೈನ್ಮೆಂಟ್ ಮೋಸ್ಟ್ಲಿ ಇದೆ. ಸೊ ಟೈರ್ ಹಾಕ್ಸ್ಬಿಟ್ಟು ಮಾತಾಡೋಣ. ಟೈರ್ ಏನೋ ಫಿಟ್ ಆಯಿತು ಬಾಯ್ಸ್, ಆದರೆ ಅಲಾಯ್ ಸ್ಕ್ರ್ಯಾಚ್ ಮಾಡಿಬಿಟ್ರು ನೋಡಿ ಇಲ್ಲಿ. ಒಂದು ಹತ್ರ ಅಲ್ಲ ಅಂತ ಹೇಳ್ಬಿಟ್ಟು ಒಂದು 3-4 ಹತ್ರ ಮಾಡಿಬಿಟ್ಟಿದ್ದಾರೆ. ಸೊ ತುಂಬ ಬೇಜಾರಾಗ್ತೈತೆ ನನಗೆ. ನೋಡಿ, ಇಲ್ಲೂ ಅಷ್ಟೇ ಕಾಣಿಸ್ತಾ ಇಲ್ಲ, ಅದು ಒಳಗಡೆ ಇದೆ ಆ್ಯಕ್ಚುಲಿ. ನೋಡಿ ಇಲ್ಲಿ. Okay boys, Charlie is all set. ತೋರ್ಸಿದ್ನಲ್ಲ boys, Charlie alloys ಸ್ವಲ್ಪ ಸ್ಕ್ರ್ಯಾಚ್ ಆಗಿಬಿಡ್ತು. That is hurting me. ಚುಚ್ಚುತ್ತೈತೆ ಎದೆಯಲ್ಲಿ ಹಂಗೆ. ಒಂದು ಹತ್ರ ಅಲ್ಲ ಅಂತ ಒಂದು 3-4 ಹತ್ರ ಅವ್ರು ಮಿಷಿನ್ ಹಿಂಗೆ ಉಲ್ಟಾ ಇಟ್ಕೊಂಡು ಮಾಡ್ತಾರಲ್ಲ, ಸೊ ಆ ಗ್ಯಾಪಲ್ಲಿ ಆಗ್ಬಿಡ್ತು. ಪಾಪ ಫಿಟ್ ಮಾಡಿದವ್ರೇನೋ ಸಾರಿ ಏನೋ ಕೇಳಿದ್ರು, ಬಟ್ ಏನು ಮಾಡೋದು, ನಾನು ಯಾರ ಹತ್ರನೂ ಸಾರಿ ಕೇಳೋಕ್ಕಾಗಲ್ವೇ, ಆಗ್ತಿರೋ ಬೇಜಾರಿಗೆ ಏನು ಮಾಡೋದು.
It hurts, it hurts. ಅದೇ ಮಾಡಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಮಾಡಿದ್ರೆ, ಬಟ್ ಏನು ಮಾಡೋಕ್ಕಾಗಲ್ಲ. ಕೆಲಸ ಮಾಡೋರಿಗೆ ಓನರ್ಸ್ ಪ್ರೆಷರ್ಸು, ಮಾಡಿ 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 ಅಂತಾರೆ. ಮಾಡ್ತಾಯಿರೋರು ಅರ್ಜೆಂಟಲ್ಲಿ ಮಾಡೋಕ್ಕೆ ಹೋಗ್ಬೇಕಾದ್ರೆ ಈ ಥರ ಸಣ್ಣ ಸಣ್ಣ ಮಿಸ್ಟೇಕ್ ಮಾಡೋದ್ರಿಂದ ನಮಗೆ ಸ್ವಲ್ಪ ಇದು ಬರುತ್ತೆ. ಆ ಮೆಷಿನ್ಸಿಗೆ ಅವ್ರು ರಬ್ಬರ್ ಪ್ಯಾಡ್ಸ್ ಕೂಡ ಯೂಸ್ ಮಾಡಲ್ಲ. ಸೊ ಅದು ಒಂದು ಮೇಯ್ನ್ ರೀಸನ್ನು ಈ ಥರ ಅಲಾಯ್ ಸ್ಕ್ರ್ಯಾಚ್ ಆಗೋದು. ಆ ಅಲಾಯ್ಸ್ ಇಷ್ಟು ಸ್ಕ್ರ್ಯಾಚ್ ಆಗಿರೋದು ಓಕೆ, ಬಟ್ ಅಷ್ಟು ಸ್ಕ್ರ್ಯಾಚ್ ಆಗಿರೋದು ನೆಕ್ಸ್ಟು ಪೇಂಟ್ ಪೀಲ್ ಆಗೋಕ್ಕೆ ಶುರುವಾಗೋದೇ ಅಲ್ಲಿಂದ. ಸೊ ಪೇಂಟಿಂಗ್ ಒಂದು ಫಿನಿಶಿಂಗ್ ಇಲ್ಲ ಅಂದರೆ ಅಲ್ಲಿಂದ ಪೀಲ್ ಆಗೋಕ್ಕೆ ಶುರುವಾಗುತ್ತೆ ಪೇಂಟಿಂಗು. ಸೊ ಅದೊಂದು ಬೇಜಾರಾಯಿತು. ಟಯರು ವಾಲು ಎಲ್ಲ ಚೇಂಜ್ ಮಾಡಿಸಿ ಅದೊಂದು 6000 ಆಯಿತು ಬಸ್. ಸೊ ಅವ್ರ ಹತ್ರ ಇನ್ನೇನು ಕೇಳೋದು, ಸರ್ ಅಲಾಯ್ ಸ್ಕ್ರ್ಯಾಚ್ ಆಯಿತು ಸರ್ ಅಂದರೆ ಅವ್ರು ಅವ್ರನ್ನ ಕೇಳ್ತಾರೆ ಅಷ್ಟೇ. ಅದು ಬಿಟ್ಬಿಟ್ಟು ಇನ್ನೇನು ಸೊಲ್ಯೂಷನ್ ಇಲ್ಲ. ಸೊ ನನಗಂತೂ ಬೇಜಾರಾಯಿತು. ಏನೇ ಟೈಯರ್ ಚೆನ್ನಾಗಿ ಕೊಡಲಿ ಎಲ್ಲ ಮಾಡಿದ್ರು. ಸೊ ಇದೊಂದು ನಾನು ವಾರಂಟಿದೊಂದು ಕೇಳಿಲ್ವಲ್ಲ, ಮರ್ತೋಗ್ಬಿಟ್ಟೆ. ಸೊ ಫೋನ್ ಮಾಡ್ತೀನಿ ಬನ್ನಿ ಇವಾಗ, ಫೋನ್ ಮಾಡಿಬಿಟ್ಟು ಕೇಳೋಣ. ಓಕೆ ಬಾಯ್ಸ್, ನನಗೆ ಲಾಗ್ ಮಾಡೋ ಇಂಟ್ರೆಸ್ಟ್ ಎಲ್ಲ ಹೋಗ್ಬಿಡ್ತು. ಅಲಾಯ್ ಸ್ಕ್ರ್ಯಾಚ್ ಆಗಿರೋದು ನೋಡಿ. ನನಗೊಂಥರ OCD ಇದೆ ಬೈಕಲ್ಲಿ. ಸೊ ಒಂದೊಂದು ಸ್ಕ್ರ್ಯಾಚು ನನಗೆ ಮನ್ಸಿಗೆ ತುಂಬ ಬೇಜಾರು ಮಾಡ್ತಾ ಇರ್ತದೆ. ಅದು ಪರ್ಮನೆಂಟ್ ಸ್ಕ್ರ್ಯಾಚಸ್ ಆಗುತ್ತಲ್ಲ, ಅದನ್ನು ತಡೆಯೋಕ್ಕಾಗಲ್ಲ. So it's okay, next ಲಾಗಲ್ಲಿ ಸಿಗೋಣ. Until then bye bye, love you all, take care. Long ರೈಡ್ಗೋಸ್ಕರ weight ಮಾಡ್ತಾಯಿದ್ದೀನಿ ನಾನು. ಆದಷ್ಟು ಬೇಗ ಆ ಲಾಗ್ಸು ಬರುತ್ತೆ. So until then bye bye, love you all, take care.